ಅಲ್ಲಿ ಆಗಿರುತ್ತೆ.
ಮತ್ತು ಅಲ್ಲಿವರೆಗೆ ಸರ್, ಈಗ ಬ್ಯಾರಿಕೇಡು ಎಲ್ಲ ಮಾಡೋವರೆಗೆ ಏನು ಮಾಡ್ಬೋದು ಈಗ ಆನೆ ತಡೆಗಟ್ಟಕ್ಕೆ? ನಮ್ಮ ಇವ್ರ ಸಹಕಾರ ತಗೊಳ್ಳಿ, ಟೀಮ್ ತಗೊಳ್ಳಿ.
ಅಲ್ಲ, ಟೀಮ್ ಈ ವರ್ಷ ಎಕ್ಸ್ಟ್ರಾ ಟೀಮ್ ಹಾಕಿದ್ದೀವಿ.
ಫೋನ್ ಮಾಡಿದ ತಕ್ಷಣ ಒಂದು ಸ್ವಲ್ಪ ಅಲ್ಲೇ ಈಗ ಅವ್ರು ಕೇಳೋದು ಸ್ಪಂದಿಸಿದ್ರೆ ಇಲ್ಲಿ ಬರೋದೇ ಇಲ್ಲ ಸರ್.
ಇಲ್ಲ, ಮಾಡ್ತಾ ಇದೀವಿ. ಎಲ್ಲೆಲ್ಲಿ ಆನೆ ಈಚೆಗೆ ಬರೋ ಪಾಯಿಂಟ್ಗಳನ್ನ ನಾವು ಲೊಕೇಟ್ ಮಾಡ್ಕೊಂಡಿದೀವಿ.
ಅಲ್ಲ ಅಲ್ಲ, ಅವ್ರು ಫೋನ್ ಮಾಡಿದ ತಕ್ಷಣ ನೀವು ಸ್ಪಂದಿಸಿದ್ರೆ.
ಅಲ್ಲಿ ಅಲ್ಲ, ಅಲ್ಲಿನೇ ಟೀಮ್ನ ಬಿಟ್ಟಿರ್ತೀವಿ.
ಸರ್, ಅಲ್ಲೇನಾಗ್ಬಿಟ್ಟಿದೆ ಸರ್, ಮೇಲಧಿಕಾರಿಗಳು ಫೋನ್ ಅಟೆಂಡ್ ಮಾಡ್ತಾರೆ. ನಿಮ್ಮಿಂದ ರೆಸ್ಪಾನ್ಸ್
ಅಲ್ಲ, ಈಗ
ನಾವು ಪರ್ಸನಲಿ ಮಾನಿಟರ್ ಮಾಡ್ತಾ ಇದೀವಿ.
ಮಾಡ್ತಾ ಇಲ್ಲ.
ಅಲ್ಲ, ಇಲ್ಲಿ ವೈರ್ಲೆಸ್ ಮಾನಿಟರ್
ಅದೇ ಮೇನ್ ಸಮಸ್ಯೆ ಆಗ್ಬಿಟ್ಟಿದೆ.
ನಿಮಗ್ ಪ್ರಾಬ್ಲಮ್ ಅದು.
ಈಗ ನಿಮ್ದೇನ್ ಪ್ರಾಬ್ಲಮ್ ಇಲ್ಲ, ಈ ನಿಮ್ ಡಿಪಾರ್ಟ್ಮೆಂಟ್ ಅಂತಲ್ಲ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅದೇ ಸಮಸ್ಯೆ.
ಆಗ್ತಾ ಇದೆ. ಅಲ್ಲ, ಆಗತ್ತೆ. ಅದನ್ನೇ ಹೇಳೋದು, ಎಲ್ಲಾರು ಸ್ಪಂದಿಸ್ತಿಲ್ಲ ಅಂತ ಹೇಳೋದು ಬೇಡ. ಎಲ್ಲ ಒಬ್ರು ಇಬ್ರು ಅವನು 100 ಕಾಲ್ ಬಂದಿರುತ್ತೆ, ನೈಟ್ ಟೀಮ್ ಹೋಗಿರ್ತಾರೆ, ಒಂದು ಜಮೀನಲ್ಲಿ
ಅಲ್ಲ, ಒಬ್ರು ಇಬ್ರು ಈಗ ಒಂದು ಅದೇ ಅರಣ್ಯ ಅಧಿಕಾರಿ ಅಂತ ಬಂದಾಗ
ಈಗ ನೀವು ಸರ್,
ಓಡಿಸ್ತಾ ಇರ್ತಾರೆ.
ಒಬ್ರು ಇಬ್ಬರಿಂದ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತಾ ಇರೋದು.
ನೀವು ಅವ್ರನ್ನ ಇವ್ರನ್ನ ಇಬ್ಬರು ಸಭೆ ಕರೀರಿ, ಇಬ್ಬರನ್ನೂ.
ಮಾಡಿಸ್ತೀನಿ, ಮಾಡ್ತೀನಿ.
ಇವು ಅವ್ರ ತಪ್ಪುಗಳನ್ನ ಇವ್ರು ಹೇಳ್ತಾರೆ, ಇವ್ರ ತಪ್ಪುಗಳನ್ನ ಅವ್ರು ಹೇಳ್ತಾರೆ. ಏನಾರು ಇದ್ದರೆ ಒಂದು ಸಭೆನ ಮಾಡಿ. ತಿಂಗಳು ಏನು ಎಲ್ಲ ರೇಂಜ್ಗಳನ್ನೇ ಮಾಡಿಸ್ಬಿಡಿ, ನೀವು ಹೋಗೋದೇ ಬೇಡ, ನೀವೇ ಬರಬೇಕು ಎಲ್ಲಕ್ಕೂ ಅಂತಾರೆ. ಒಂದು ಸತಿ ನೀವು ಮಾಡಿಬಿಟ್ರೆ ACF ಲೆವೆಲ್ಗಳನ್ನ, RFO ಲೆವೆಲ್ಗಳಲ್ಲಿ ಅಲ್ಲಿ ಸಣ್ಣ ಸಣ್ಣ ಎಲ್ಲನೂ ತಗೊಬಂದು ಸಣ್ಣ ಬಂದು ಇಲ್ಲಿ ನಿಮ್ಮ ಮುಂದೆ ಹೇಳೋದು ಬೇಡಿ ಅಲ್ವಾ ಸರ್?
ಆಗ್ಬೋದು.
ಎಲ್ಲನೂ ತಗೊಂಬಂದು DFO ಮುಂದೆ ಎಲ್ಲಕ್ಕೂ DFOನೇ ಪರಿಹಾರ ಮಾಡೋಕ್ಕಾಗಲ್ಲ. ಆ ಒಂದ್ಸತಿ ನೀವು ಇನ್ಸ್ಟ್ರಕ್ಷನ್ ಕೊಟ್ಟು ಒಂದು ಸಭೆ ಮಾಡಿದ್ಮೇಲೆ ಅನಂತರ ಆ ರೇಂಜ್ಗಳನ್ನೇ ಸಭೆಗಳನ್ನ ಮಾಡಿಸಿ. ಯಾವಾಗ ನಿಮಗೆ ಅಲ್ಲಿ ಸಣ್ಣ ಪುಟ್ಟ ಸಭೆಗಳನ್ನ ಹೇಳ್ತಾರೆ. ಈಗ ಸದ್ಯ ಸರ್ಕಾರ ಬರೋವರೆಗೆ ಆನೆಗಳು ತಡಿಬೇಕಾದ್ರೆ ಏನು ಮಾಡಬೇಕು, ಇವ್ರ ಹತ್ರ ಏನು ಐಡಿಯಾ ಇದೆ, ನಿಮ್ಮ ಹತ್ರ ಏನು ಐಡಿಯಾ, ನಿಮ್ಮ ಹತ್ರ ಏನು ಎಫೆನ್ಸ್ಗಳವ, ಇವ್ರ ಹತ್ರ ಏನು ಪಟಾಕಿಗಳು, ಏನೋ ಒಂದಷ್ಟು ಪ್ರಯತ್ನ ಪಡೋಣ. ಸುಮ್ ಕೂತ್ರೆ ನಮ್ಮ ಬೆಳೆ ಉಳಿಸ್ಕೊಳ್ಳೇಬೇಕು ನಾವು.
ಹೌದು.
ಒಂದೊಂದ್ಸತಿ ನೋಡಿ ಟೊಮೊಟೊ 50 ರೂಪಾಯಿ 60 ರೂಪಾಯಿ ಆಯ್ತು.